Hi friends, welcome to our channel Agri Farming three point zero. ಇವತ್ತಿನ ವೀಡಿಯೋದಲ್ಲಿ ಮತ್ತೆ ಇನ್ನೊಂದು ಗಾಡಿ ಸರ್ವಿಸಿಗೆ ಬಂದಿತ್ತು. ಫುಲ್ಲು ಹಾಳಾಗಿರೋ ಕಂಡೀಷನಲ್ಲಿ ಅದೇ ಗಾಡಿ. ಇದು ಬಂದು Victor G L X ನೋಡಿ, ಟೂ ತೌಸಂಡ್ ಟೆನ್ ಮಾಡಲಿ ಗಾಡಿ ಇರಬೇಕಿದು. ಫುಲ್ಲು ಆಕ್ಸಿಡೆಂಟ್ ಆಗಿರೋ ಗಾಡಿ ನಿಲ್ಲಿಸ್ಬಿಟ್ಟವ್ರೆ. ಕ್ಲಚ್ ಪ್ಲೇಟ್ ಹೋಗ್ಬಿಟ್ಟದೆ, ಕ್ಲಚ್ ಪ್ಲೇಟ್ ಹಾಕಬೇಕು. ಫುಲ್ಲು ನೀಟಾಗಿ ಸರ್ವಿಸ್ ಮಾಡಬೇಕು. ನೋಡ್ಬೋದು, ಟೂಲ್ಸ್ ಎಲ್ಲ ತಗೊಂಡಿದ್ದೀನಿ. ಐಟಮ್ ಎಲ್ಲ ತಂದು ಅಂಗಡಿಗೆ ಹೋಗಿ ಆಯಿಲ್ ನೋಡ್ಬೋದು ನೀವು, ಕ್ಯಾಸ್ಟ್ರೋಲೇ ಹಾಕ್ತಾಯಿರೋದು G T X one twenty fifty number one oil. ನೋಡಿ, ಇದು ಕ್ಲಚ್ ಪ್ಲೇಟು ನೂರ ಎಂಬತ್ತು ರೂಪಾಯಿ ಕ್ಲಚ್ ಪ್ಲೇಟು. ಮತ್ತು ಸ್ಪಾರ್ಕ್ ಪ್ಲಗ್ದು ಕ್ಯಾಪ್ ಹೋಗ್ಬಿಟ್ಟಿತ್ತು ಒಂದು. ಮತ್ತು ಬೋಲ್ಟ್ ಬಂದು ಕಿಕ್ಕರ್ದು ಬೋಲ್ಟು ಅದು ಹೋಗ್ಬಿಟ್ಟಿತ್ತು. ಮತ್ತು ವೇಸ್ಟು ಬೇಕೇ ಬೇಕು, ಇಪ್ಪತ್ತು ರೂಪಾಯಿ ಇದು ವೇಸ್ಟ್ ಇದು. ನೋಡೋಣ ಬನ್ನಿ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸ್ತೀನಿ. ನೋಡ್ಬೋದು ನೀವು, ಕಾರ್ಪೆಟ್ರು ಬೇರೆ ಗಾಡಿಗಳ ಥರ ಅಲ್ಲ ಇದು, ಚೌಕ್ ಸಮೇತ ಬರ್ತದೆ. ಹದಿನಾಲ್ಕು ನಂಬರ್ ಸ್ಪಾನರ್ ಹಾಕ್ಬೇಕು ಇಲ್ಲಿ. ಫಸ್ಟು ಚೌಕ್ನ ಬಿಚ್ಕೋಬೇಕು. ಇದು ಬಂದು ಡಬಲ್ ಎಕ್ಸ್ಲೇಟ್ರು ನೋಡ್ಬೋದು ನೀವು, ಈ ಥರ ಪ್ಲಗ್ ಬಂದಿರ್ತದೆ ಇದಕ್ಕೆ. ಇದು ಕಾರ್ ಎಕ್ಸ್ಲೇಟ್ರ್ ಕೊಟ್ಟದ್ದು, ಇದು ದೊಡ್ಡವ್ರು ಎಕ್ಸ್ಲೇಟ್ರ್ ಕೊಟ್ಟಿರಬೇಕು. ಇದು ಹಂಗೆ ಓಪನ್ ಇರ್ತದೆ. ಫಸ್ಟ್ ಇದನ್ನು ಬಿಚ್ಕೋಬೇಕು. ನಿಂತಿರೋ ಗಾಡಿ ಆಗಿರೋದ್ರಿಂದ ಫುಲ್ಲು ಕಸ ಆಗ್ಬಿಟ್ಟಿರ್ತದೆ ಗಾಡಿ. ಆಮೇಲೆ ಇದನ್ನು ಲೂಸ್ ಮಾಡ್ಕೋಬೇಕು. ನೋಡೋದು ನೀವು, ಪಿಸ್ಟನ್ನು ಫುಲ್ ಡ್ರೈ ಆಗ್ಬಿಟ್ಟದೆ. ನೋಡುವ ನೀವು, ಆಯಿಲ್ ತೆಗೆದೀನಿ, ಎಷ್ಟು ಕರ್ಗದೆ ಅಂತ. ಸರ್ವಿಸೇ ಮಾಡಿಲ್ಲ, ಕಾರ್ಪೆಟ್ರ್ ಎಲ್ಲ ಕ್ಲೀನ್ ಮಾಡ್ದೆ. ನೋಡಿ, ಈ ರೀತಿ ಇರ್ತದೆ, ಮಾಮೂಲಿ ಬೇರೆ ಕ್ಯಾಪ್ ಥರ ಅಲ್ಲ, ಎಲ್ಲ ಕಸನೇ ಅದು ಇದ್ರೊಳಗೆ. ನೋಡಿ, ಯಾವ ಗಾಡಿ ಬೇಕಾದ್ರೂ ಫ್ರೀ ಸರ್ವಿಸ್ ಮಾಡಿಕೊಡ್ತೀವಿ. ಕಾಂಟ್ಯಾಕ್ಟ್ ಮಾಡ್ಬೋದು ಈ ನಂಬರ್ಗೆ. ಇದೇ ನೋಡ್ತಾ ಇರಿ, ಕ್ಲಚ್ ಪ್ಲೇಟ್ ಹಾಕೋದು ತೋರಿಸ್ತೀನಿ.
ಕ್ಲಚ್ ಪ್ಲೇಟ್ ಹಾಕಿದ್ದಾಯ್ತಲ್ಲೇ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಹಳೆ ಕ್ಲಚ್ ಪ್ಲೇಟ್ ಇದು, ಫುಲ್ ಎಲ್ಲ ಸೌದೋಗಿದೆ. ನೋಡಿ, ಇದೇ ಬಾಕ್ಸಿಂದು ನೂರ ಎಂಬತ್ತು ರೂಪಾಯಿ ಕ್ಲಚ್ ಪ್ಲೇಟು. ಫುಲ್ ಟೈಟ್ ಮಾಡಿ ಕರೆಕ್ಟಾಗಿ. ಇದ್ರೊಳಗಡೆ ಒಂದು ಬಾಲ್ ಇರ್ತದೆ, ಬಾಲ್ ತುಂಬ ಹುಷಾರಾಗಿರ್ಬೇಕು ಅದು. ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹಾಕಬೇಕು. ನೋಡು, ನೀವು ಇಲ್ಲೊಂದು ನೋಡಿ, ಇಲ್ಲೆಲ್ಲ ಫಿಲ್ಟ್ರದು ಕೊಳೆನೆಲ್ಲ ಅಲ್ಲೇ ಇಟ್ಕೊಳ್ಳೋದು. ಇದೇನಾಗಿಲ್ಲ, ಏನಾಗಲ್ಲ, ಪರವಾಗಿಲ್ಲ. ಇದನ್ನೇ ಹಾಕ್ಬಿಟ್ಟು ಟೈಟ್ ಮಾಡಿದ್ರೆ ಸರಿಯಾಗಿದೆ. ನೋಡಿ, ಒಂದು ಬಾಲ್ ಇರ್ತದೆ, ಆ ಬಾಲ್ ಇಲ್ಲಿ ತಳ್ಳಾಕತ್ತದೆ ಇದಕ್ಕೆ.
ಓಪನ್ ಐತೆ ಟ್ಯಾಂಕು. ಪೆಟ್ರೋಲ್
ಎಲ್ಲ ಅಷ್ಟೇ ಅಷ್ಟು ಬಂದದಲ್ಲ, ಕರೆಕ್ಟಾಗಿ ಹಾಕ್ಸ್ದಂಗು.
ಅಷ್ಟೇ.
ಎಷ್ಟು ಬದಲಾಯಿಸಿ ಕಟ್ಟೆಗೆ ಇದು ಮಾಡ್ದಾಗ.
ಯಾವುದೇ ಗಾಡಿ ಸರ್ವಿಸ್ ಆದರೂ ಫ್ರೀಯಾಗಿ ಮಾಡ್ಕೊಂಡ್ಕೊಡ್ತೀವಿ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಐಟಮ್ ಚಾರ್ಜು ಮತ್ತು ಅದ್ರ ಮೇಲೆ ಮುನ್ನೂರು ರೂಪಾಯಿ ಅಷ್ಟೇ ಚಾರ್ಜ್ ತಗೊಳ್ಳೋದು.
ಹಾಂ.
ನಿಮಗೆ ಬೇರೆ ಥರ ಎಲ್ಲ ಇಂಜಿನ್ ಬಿಚ್ಚಾಗೆಲ್ಲ ಜಾಸ್ತಿ ತಗೊಳ್ಳೋದು. Thank you.